ಪರಿಷತ್ ನಾಮನಿರ್ದೇಶನಕ್ಕೆ ಹೈಕಮಾಂಡ್ ತಾತ್ಕಾಲಿಕ ತಡೆ. ವಿಧಾನ ಪರಿಷತ್ತಿನ ಖಾಲಿ ಇರುವ 4 ಸ್ಥಾನಗಳಿಗೆ ನಾಮನಿರ್ದೇಶನಕ್ಕೆ ಶಿಫಾರಸು ಮಾಡಿದ್ದ 4 ಹೆಸರುಗಳಿಗೆ ಕಾಂಗ್ರೆಸ್ ಹೈಕಮಾಂಡ್ ಕೊನೆ ಕ್ಷಣದಲ್ಲಿ ತಾತ್ಕಾಲಿಕ ತಡೆ ಹಾಕಿದೆ. ಹೀಗಂತ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಹಿರಿಯ ಪತ್ರಕರ್ತ ದಿನೇಶ್ ಅಮೀನ್ಮಟ್ಟು, ಕೆಪಿಸಿಸಿ ಮಾಧ್ಯಮ ವಿಭಾಗದ ಮುಖ್ಯಸ್ಥ ರಮೇಶ್ ಬಾಬು, ಹಿರಿಯ ದಲಿತ ಮುಖಂಡ ಡಿಜಿ ಸಾಗರ್ ಹಾಗೂ ರಾಜ್ಯ ಸರ್ಕಾರದ ಅನಿವಾಸಿ ಭಾರತೀಯ ಸಮಿತಿ ಉಪಾಧ್ಯಕ್ಷೆ ಆರತಿ ಕೃಷ್ಣ ಅವರನ್ನ ಪರಿಷತ್ತಿಗೆ ನಾಮನಿರ್ದೇಶನ ಮಾಡೋಕೆ ಪಕ್ಷದ ಹೈಕಮಾಂಡ್ ಶಿಫಾರಸು ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಾಲ್ವರ ಹೆಸರಿದ್ದ ಶಿಫಾರಸು ಪತ್ರಕ್ಕೆ ಸಹಿ ಹಾಕಿದ್ರು. ಅಲ್ಲದೆ ರಾಜ್ಯಪಾಲರಿಗೆ ಪಟ್ಟಿಯನ್ನ ರವಾನಿಸಿದ್ರು. ಆದರೆ ಕೊನೆ ಗಳಿಗೆಯಲ್ಲಿ ಎಐಸಿಸಿ 4 ಸ್ಥಾನಗಳ ನಾಮನಿರ್ದೇಶನವನ್ನ ತಡೆ ಹಿಡಿಯುವಂತೆ ಸೂಚಿಸಿದೆ ಅಂತ ಗೊತ್ತಾಗಿದೆ. ಪರಿಷತ್ತಿನ 4 ಸ್ಥಾನಗಳಿಗೆ ನಾಮನಿರ್ದೇಶನಕ್ಕೆ ವಿವಿಧ ಕ್ಷೇತ್ರಗಳ ಸಾಧಕರ ಕೋಟಾದಲ್ಲಿ ಪಕ್ಷದೊಳಗೆ ಹಲವು ಮಂದಿ ಆಕಾಂಕ್ಷಿಗಳಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮೂಲಕ ಸಂಭಾವ್ಯರ ಪಟ್ಟಿಯನ್ನು ಪಡೆದುಕೊಂಡಿದ್ದ ಎಐಸಿಸಿ ವರಿಷ್ಠ ನಾಯಕರು ಈ ನಾಲ್ವರನ್ನ ಅಂತಿಮಗೊಳಿಸಿದ್ರು. ಆ ಪೈಕಿ ರಮೇಶ್ ಬಾಬು ಈ ಹಿಂದೆ ಪರಿಷತ್ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ರು. ನಾಮನಿರ್ದೇಶನಕ್ಕೆ ಅವಕಾಶ ಪಡೆದವರಲ್ಲಿ ರಮೇಶ್ ಬಾಬು ಮತ್ತು ದಿನೇಶ್ ಅಮೀನ್ ಮಟ್ಟು ಹಿಂದುಳಿದ ವರ್ಗಕ್ಕೆ ಸೇರಿದವರು. ಡಿಜಿ ಸಾಗರ್ ಪರಿಶಿಷ್ಟ ಜಾತಿ ಅಂದರೆ ಎಸ್ಸಿ ಅವರು, ಆರತಿ ಕೃಷ್ಣ ಒಕ್ಕಲಿಗ ಸಮುದಾಯದವರು. ಆದರೆ ಕಾಂಗ್ರೆಸ್ನೊಳಗೆ ಈ ನಾಲ್ವರ ನಾಮನಿರ್ದೇಶನಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿದೆ ಅಂತ ವರದಿಯಾಗಿದೆ. ಇದು ಬಹಳ ವಿಚಿತ್ರವಾಗಿದೆ. ಪರಿಷತ್ಗೆ ಹೇಗೆ ಸದಸ್ಯರ ಆಯ್ಕೆಯಾಗತ್ತೆ ಅನ್ನೋ ಬಗ್ಗೆ ಪ್ರಾಥಮಿಕ ಜ್ಞಾನವೂ ಇಲ್ಲದವರು ಮಾತ್ರ ಹೀಗೆ ಆಕ್ಷೇಪ ವ್ಯಕ್ತಪಡಿಸೋದಕ್ಕೆ ಸಾಧ್ಯ. ವಿಧಾನ ಪರಿಷತ್ ಹೇಗಿರಬೇಕು ಅನ್ನೋದನ್ನ ಸಂವಿಧಾನದ 171ನೇ ವಿಧಿ ಹೀಗೆ ವಿವರಿಸುತ್ತೆ. ಮೊದಲನೇದು, ರಾಜ್ಯ ವಿಧಾನಸಭೆಯಲ್ಲಿರುವ ಒಟ್ಟು ಸದಸ್ಯರ ಸಂಖ್ಯೆಯ 1/4 ಭಾಗವನ್ನ ಈ ಸದನ ಮೀರಬಾರದು. ಎರಡನೇದು, ಸದನದ ಸದಸ್ಯರಲ್ಲಿ 1/3 ಭಾಗ ಸ್ಥಳೀಯಾಡಳಿತ ಸಂಸ್ಥೆಗಳಿಗೆ ಅಂದ್ರೆ ನಗರ ಪಾಲಿಕೆ, ನಗರಸಭೆ, ಗ್ರಾಮ ಪಂಚಾಯತ್ ಇತ್ಯಾದಿ ನೇಮಕ ಆಗಬೇಕು. ಇದು ಸಾಮಾನ್ಯವಾಗಿ ರಾಜಕೀಯ ಕಾರ್ಯಕರ್ತರ ಕೋಟ. ಮೂರನೇದು, 12ರಲ್ಲಿ 1 ಭಾಗ ಪದವೀಧರ ಶಿಕ್ಷಣ ಕ್ಷೇತ್ರಗಳಿಂದ ನೇಮಕ ಆಗಬೇಕು. ಇದನ್ನ ಪಕ್ಷಗಳು ತಮ್ಮ ಕಾರ್ಯಕರ್ತರಲ್ಲಿ ಅಕಾಡೆಮಿಕ್ ಸಾಮರ್ಥ್ಯ ಇರೋರಿಂದ ಆರಿಸ್ಕೊಳ್ಳುತ್ತೆ. ನಾಲ್ಕನೇದು, 1/3 ಭಾಗವನ್ನ ವಿಧಾನಸಭೆಯ ಸದಸ್ಯರು ಆಯಾ ಪಕ್ಷಗಳ ಸೀಟು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಆಯ್ಕೆ ಮಾಡ್ತಾರೆ. ಇದು ಕೂಡ ರಾಜಕೀಯ ಕಾರ್ಯಕರ್ತರ ಕೋಟ. ರಾಜ್ಯಪಾಲರಿಗೆ ರಾಜ್ಯದಲ್ಲಿ ವಿಶೇಷ ಜ್ಞಾನ ಇರುವ, ಪ್ರಾಯೋಗಿಕ ಅನುಭವ ಇರುವ, ಸಾಹಿತ್ಯ, ವಿಜ್ಞಾನ, ಕಲೆ, ಸಹಕಾರ, ಸಮಾಜ ಸೇವಾ ಕ್ಷೇತ್ರಗಳಿಂದ ಉಳಿದ ಸದಸ್ಯರನ್ನ ನಾಮಕರಣ ಮಾಡುವ ಅಧಿಕಾರ ಇರುತ್ತೆ. ಕರ್ನಾಟಕ ವಿಧಾನ ಪರಿಷತ್ನಲ್ಲಿ 75 ಸದಸ್ಯ ಬಲ ಇದೆ. ಇವರಲ್ಲಿ 25 ಮಂದಿಯನ್ನ ವಿಧಾನಸಭಾ ಸದಸ್ಯರು ಆಯ್ಕೆ ಮಾಡ್ತಾರೆ. 25 ಮಂದಿಯನ್ನ ಸ್ಥಳೀಯಾಡಳಿತ ಸಂಸ್ಥೆಗಳು ಆಯ್ಕೆ ಮಾಡ್ತವೆ. ತಲಾ 7 ಮಂದಿಯನ್ನ ಅಂದ್ರೆ ಒಟ್ಟು 14 ಮಂದಿಯನ್ನ ಪದವೀಧರ ಶಿಕ್ಷಣ ಕ್ಷೇತ್ರಗಳಿಂದ ಆಯ್ಕೆ ಮಾಡಲಾಗುತ್ತೆ. 11 ಮಂದಿ ನಾಮಕರಣ ಸದಸ್ಯರು. ರಾಜ್ಯ ವಿಧಾನ ಪರಿಷತ್ತಿನಲ್ಲೀಗ ಗವರ್ನರ್ ಕೋಟಾದ 4 ಸದಸ್ಯರನ್ನ ಭರ್ತಿ ಮಾಡುವ ಪ್ರಕ್ರಿಯೆ ನಡೆದಿದೆ. ಇವರು ನಾಲ್ವರು ಮೇಲೆ ಹೇಳಿದ ಸಾಹಿತ್ಯ, ವಿಜ್ಞಾನ, ಕಲೆ, ಸಹಕಾರ, ಸಮಾಜ ಸೇವಾ ಕ್ಷೇತ್ರಗಳಿಂದ ಸದನಕ್ಕೆ ನಾಮಕರಣ ಆಗಬೇಕೇ ಹೊರತು ಪಕ್ಷದ ಕಾರ್ಯಕರ್ತರೆಂಬ ಸದಸ್ಯರೆಂಬ ಕಾರಣಕ್ಕೆ ಅಲ್ಲ.
ಈ ನಿಟ್ಟಿನಲ್ಲಿ ಯಾರೇನೇ ಹೇಳಿದ್ರೂ ಅಂತಿಮ ತೀರ್ಮಾನ ಗವರ್ನರ್ ಅವರದ್ದು. ಶಿಫಾರಸಾಗಿರುವ ಯಾರೇ ವ್ಯಕ್ತಿ ಮೇಲೆ ಹೇಳಲಾಗಿರುವ ವಿಶೇಷ ಕೆಟಗರಿಯ ಭಾಗ ಅಂತ ಗವರ್ನರ್ ಅವರಿಗೆ ಕನ್ವಿನ್ಸ್ ಮಾಡುವ ಹೊಣೆ ಕರ್ನಾಟಕ ಸರ್ಕಾರದ್ದು. ಸರ್ಕಾರ ತನ್ನ ಲಭ್ಯ ಕೆಟಗರಿಗಳಲ್ಲಿ ತನ್ನ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡ್ಲಿ. ಆದರೆ ಪರಿಣಿತ ನಾಮಕರಣ ಸೀಟುಗಳಿಗೂ ಕಾರ್ಯಕರ್ತರೇ ಬೇಕು ಅಂತ ವಾದಿಸೋದಕ್ಕೆ ಅರ್ಥ ಇಲ್ಲ. ಹೀಗೆ ಅನಗತ್ಯವಾಗಿ ಏಳುವ ತಕರಾರುಗಳು ಮೇಲ್ಮನೆಯ ಹಿರಿಯರ ಸದನ ಎಂಬ ಗೌರವವನ್ನ ಕೆಡಿಸೋದಷ್ಟೇ ಮಾಡುತ್ತೆ ಹೊರತು ಬೇರೆ ಏನೂ ಮಾಡದು. ನಮ್ಮ ಮಾಧ್ಯಮಗಳು ಕೂಡ ನಿಯಮ ಗೊತ್ತಿಲ್ಲದವರಂತೆ ಪಕ್ಷದ ಕಾರ್ಯಕರ್ತರನ್ನ ಪರಿಗಣಿಸಬಹುದಿತ್ತು ಎಂಬಿತ್ಯಾದಿ ನೆರೇಟಿವ್ಗಳಲ್ಲಿ ತೊಡಗಿಸಿಕೊಂಡಿರೋದು ಅವರ ಅಜ್ಞಾನವನ್ನಷ್ಟೇ ತೋರಿಸುತ್ತೆ ಅಂತ ಹೇಳಿದ್ದಾರೆ ಹಿರಿಯ ಪತ್ರಕರ್ತ ಲೇಖಕ ರಾಜಾರಾಮ್ ತಲ್ಲೂರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.